ನಂದಿನಿ, ನಂದಿನಿ, ಏನು ಮಾಡ್ತಾ ಇದೀಯ ನಂದಿನಿ?
ರೀ, ಬಂದ್ರಾ? ತಗೊಳ್ಳಿ, ಹಾಲು ಕುಡೀರಿ. ಹಾ, ಹಸುಗಳಿಗೆಲ್ಲ ನಾವು ಹುಲ್ಲು ಹಾಕ್ ಬಂದ್ರಾ?
ಹ್ಞೂ ನಂದಿನಿ, ಹುಲ್ಲಾಕ್ ಬಂದೆ. ಏನು, ನಾನು ಬರ್ತೀನಿ ಅಂತ ಮೊದಲೇನೆ ಹಾಲು ರೆಡಿ ಮಾಡಿ ಇಟ್ಕೊಂಡಿದ್ದೋ ಹೆಂಗೆ?
ಹುಲ್ಲಾಕಿ ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಒಳಗಡೆ ಬರ್ತೀರಾ ಅಂತ ಗೊತ್ತಿತ್ತು. ಅದಕ್ಕೆ ಹಾಲು ಕಾಯಿಸ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ಅದಕ್ಕೆ ನೀವು ಕರೆದ ತಕ್ಷಣ ತಗೊಂಬಂದೆ. ತಗೊಳ್ಳಿ, ಕುಡೀರಿ.
ಸರಿ ಕೊಡು ನಂದಿನಿ, ಕುಡಿತೀನಿ.
ರೀ, ಚೆನ್ನಾಗೈತಾ ಹಾಲು?
ಹ್ಞೂ ನಂದಿನಿ, ತುಂಬ ಚೆನ್ನಾಗೈತೆ.
ಇಲ್ಲಿ ಮ್ಯಾನ್ ನೀವು ಕಾಫಿ ಟೀ ಏನು ಕುಡಿಯಕ್ಕೆ ಹೋಗ್ಬೇಡಿ. ನಾನು ದಿನ ನಿಮಗೆ ಹಾಲು ಕಾಯಿಸ್ಬಿಟ್ಟು ಬಾದಾಮಿ ಪೌಡರ್ ಹಾಕಿ ಕೊಡ್ತೀನಿ, ಅದೇ ಕುಡೀರಿ ಬಾದಾಮಿ ಹಾಲೇನೆ. ಯಾಕೆಂದ್ರೆ ನೀವು ಬಿಸಿಲಲ್ಲಿ ಓಡಾಡ್ಕೊಂಡ್ ಬರ್ತೀರಲ್ವಾ, ಟೀ ಆಮೇಲೆ ಕಾಫಿ ಕುಡಿದ್ರೆ ಗ್ಯಾಸ್ಟ್ರಿಕ್ಕು ಅದು ಇದು ಸಮಸ್ಯೆ ಆಗುತ್ತೆ. ಅದಕ್ಕೆ ಹಾಲೇ ಕುಡೀರಿ ದಿನ.
ಸರಿ ಆಯ್ತು ನಂದಿನಿ, ನೀನು ಹೆಂಗೆ ಹೇಳ್ತೀಯ ಹಂಗೆ.
ಅಯ್ಯೋ ನನ್ನ ಮುದ್ದು ಕಣ್ರಿ, ನಾನು ಹೇಳ್ದಂಗೆಲ್ಲ ಕೇಳ್ತೀರಾ. ಹಿಂಗೆ ನಾವು ದುಡಿತಾ ಇದ್ರೆ ಇನ್ನೊಂದು 6 ತಿಂಗಳೊಳಗಡೆ ನಾವು ಬ್ಯಾಂಕ್ನಾಗ ಲೋನ್ ತಗೊಂಡಿರೋದನ್ನೆಲ್ಲ ತೀರಿಸ್ಬಿಟ್ಟು ನಾವು ದುಡ್ಡು ಮಾಡ್ಕೊಂಡು ಚೆನ್ನಾಗಿರ್ಬೋದು ಅಲ್ವಾ? ಅವಾಗೊಂದು ನೀವು ಟಿವಿಎಸ್ ತಗೊಂಬಿಡಿ, ಹಾಲು ಗಿಲು ಎಲ್ಲನ ಹಾಕ್ ಬರೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಹುಲ್ ತರೋದಕ್ಕೂ ಏನಾದ್ರು ಗೊಬ್ಬರ ಗಿಬ್ಬರ ಟೌನಿಂದ ಹಾಕೊ ಬರ್ಬೇಕಂದ್ರು, ಆಮೇಲೆ ಇದು ಹಿಂಡಿ ಬೂಸ ಎಲ್ಲ ತರ್ತೀರಲ್ಲ, ಅದೆಲ್ಲ ತರೋದಕ್ಕೆ ಟಿವಿಎಸ್ ತಗೊಳ್ಳಿ ಒಂದು. ಮುಂದಿನ ತಿಂಗಳು ದುಡ್ಡಲ್ಲಿ ಸ್ವಲ್ಪ ಉಳಿಸಿದೀನಿ ಈ ತಿಂಗಳು, ಮತ್ತೆ ಮುಂದಿನ ತಿಂಗಳು ಅದು ಎಲ್ಲ ಸೇರ್ಬಿಟ್ಟು ಒಂದ್ ಸ್ವಲ್ಪ ಲೋನ್ ಮಾಡಿಸಿ ಗಾಡಿ ತಗೊಳ್ಳೋಣ. ಎಲ್ಲಾದ್ರೂ ಸುತ್ತಾಡಕ್ಕೂ ಆಗುತ್ತೆ, ಮನೆಗೂ ಸಾಮಾನು ಇಕ್ಕೊಂಬರಕ್ಕೂ ಆಗುತ್ತೆ. ನಿಮಗೆ ಗಾಡಿ ಓಡ್ಸಕ್ ಬರುತ್ತೆ ತಾನೇ?
ಅಯ್ಯೋ, ನನಗೆ ಗಾಡಿ ಓಡ್ಸಕ್ಕೆ ಬರಲ್ಲ ನಂದಿನಿ. ಗಾಡಿ ಬೇಡಪ್ಪ, ಬೈವಾದಾಗಂಗೆ ಆಗುತ್ತೆ ನನಗೆ. ನಾನು ಎಂದೂ ಗಾಡಿ ಓಡಿಸಿಲ್ಲ ಗೊತ್ತಾ?
ಅಯ್ಯೋ ರೀ, ಗೇರ್ ಗಾಡಿ ಅಲ್ಲ, ಚಿಕ್ಕದು ಟಿವಿಎಸ್ ಎಕ್ಸೆಲ್ ಇರುತ್ತಲ್ಲ, ಆ ಥರದ್ದು ತಗೊಳ್ಳೋಣ. ಅದೇನು ಈಸಿ ಓಡಿಸೋದು, ನನಗೂ ಬರುತ್ತೆ ಅದು ಓಡ್ಸಕ್ಕೆ, ನಿಮಗ್ ಬರಲ್ವಾ?
ಇಲ್ಲ ನಂದಿನಿ, ನಾನು ಟಿವಿಎಸ್ನು ಓಡಿಸಿಲ್ಲ ಗೊತ್ತಾ, ಸೈಕಲನ್ನು ತುಳಿದಿಲ್ಲ ನಾನು.
ಹೌದಾ, ಸರಿ ಬಿಡಿ, ನಾನೇ ಕಲಿಸ್ಕೊಡ್ತೀನಿ ನಿಮ್ಗೆ. ಟಿವಿಎಸ್ ಓಡ್ಸೋದು ಈಸಿ ಕಣ್ರಿ, ಒಂದ್ ಎರಡು ಸಾರಿ ಓಡಿಸಿದ್ರೆ ಸಾಕು, ಆರಾಮಾಗಿ ಓಡಿಸ್ಬೋದು. ಅದ್ರಲ್ಲೇನು ಗೇರ್ ಇಲ್ಲ, ಏನೂ ಇರಲ್ಲ. ಸ್ಟಾರ್ಟ್ ಮಾಡ್ಕೊಂಡು ಎಕ್ಸ್ಲೇಟರ್ ಕೊಡ್ಕೊಂಡು ಹೋಗ್ತಾ ಇರೋದಷ್ಟೇನೆ. ಸುಮ್ಮನೆ ಯಾಕೆ ಕಷ್ಟ ಪಡ್ಬೇಕು? ಓದ್ಕೊಂಡ್ ಬರ್ತೀರಾ, ಗೊಬ್ಬರ ಓದ್ಕೊ ಬರ್ತೀರಾ, ಹಿಂಡಿ ಬೂಸ ಎಲ್ಲ ತಲೆ ಮೇಲೆ ಓದ್ಕೊ ಬರ್ತೀರಾ, ಯಾಕೆ ಕಷ್ಟ ಪಡ್ಬೇಕು ಹೇಳ್ರಿ? ನಾವು ಇನ್ಸೆಂಟಿವ್ ಆಗಿ ತಿಂಗಳ ತಿಂಗಳ ಇಷ್ಟಂತನ ಗಾಡಿಗೂ ಒಂದ್ ಸ್ವಲ್ಪ ಕಟ್ಬಿಟ್ರೆ ಒಂದ್ 10,000 20,000 ಕೊಡ್ತಾರೆ ಕಣ್ರಿ. ಹೋಗಿ ತಗೊಂಬರೋಣ. ನಾಳೆ ಇಲ್ಲ ನಾಡಿದ್ದು ಒಂದ್ ಸ್ವಲ್ಪ ದುಡ್ಡು ಕಟ್ಬಿಟ್ಟು.
ಸರಿ ಆಯ್ತು ನಂದಿನಿ, ನೀನು ಹೆಂಗೆ ಹೇಳ್ತೀಯ ಹಂಗೆ. ಆದರೆ ನನಗೆ ಭಯ ಆಗ್ತೈತೆ ಗಾಡಿ ಓಡ್ಸಕ್ಕೆ. ನೀನು ಹೆಂಗೆ ಕಲ್ತ್ಕೊಂಡೆ?
ಅಯ್ಯೋ, ಅಲ್ಲಿ ಬೆಂಗಳೂರಲ್ಲಿ ನಾನು ಕಾಲೇಜ್ ಹೋಗ್ಬೇಕಾದ್ರೆ ನಮ್ಮ ಅಪ್ಪ ಸ್ಕೂಟಿ ಕೊಡ್ಸಿದ್ರಲ್ಲ, ಅದು ಸ್ಕೂಟಿನೂ ಬರುತ್ತೆ, ಎಕ್ಸೆಲ್ ಅದೇ ತರನೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲನ ಕಲಿಬೋದು ಆರಾಮಾಗಿ. ಅದ್ರಲ್ಲೇನು ಗೇರ್ ಅಷ್ಟೇ, ಏನು ಗೇರ್ ಇರಲ್ಲ ಏನಿಲ್ಲ, ಎಷ್ಟು ಲೀಟರ್ ಕೊಡ್ಕೊಂಡು ಹೋಗೋದಷ್ಟೇನೆ. ನಾನೆಲ್ಲ ಹೇಳ್ಕೊಡ್ತೀನಿ ಬಿಡಿ, ಒಂದೇ ದಿವಸದಲ್ಲಿ ನೀವು ಗಾಡಿ ಓಡ್ಸೋದು ಕಲಿತೀರಾ.
ಸರಿ ಆಯ್ತು ಬಿಡು, ನೀನು ಹೇಳ್ಕೊಟ್ರೆ ನಾನು ಬೇಗ ಕಲ್ತ್ಕೊಂತೀನಿ. ಹೆಂಗ ಹೊಲ್ದಕ್ಕೆ ಹೋಗಿ ಬರಕ್ಕೂ ಗಾಡಿ ಇದ್ದಂಗೆ ಆಗುತ್ತೆ.
ಹೌದು, ಒಂದ್ ಗಾಡಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಹೊಸ ಗಾಡಿನೇ ತಗೊಳ್ಳೋಣ. ತಿಂಗಳ ತಿಂಗಳ ಒಂದ್ 5-5 ಸಾವಿರ ಕಟ್ಟೋ ತರ ಮಾಡ್ಕೊಳ್ಳೋಣ. ಇನ್ಸೆಂಟಿವ್ ಆಗಿ ಕಟ್ಕೊಂಡು ಹೋದ್ರೆ ಅದೂ ಕ್ಲಿಯರ್ ಆಗುತ್ತೆ, ಬ್ಯಾಂಕಿನ ಲೋನು ಕ್ಲಿಯರ್ ಆಗುತ್ತೆ.
ಸರಿ ಆಯ್ತು ನಂದಿನಿ, ನೀನೇ ಯಾವ್ದು ಸರಿ ಅನ್ಸುತ್ತೋ ಅದನ್ನೇ ಮಾಡು. ನನಗೇನು ಅಷ್ಟು ಗೊತ್ತಾಗಲ್ಲ, ಅನುಭವ ಇಲ್ವಲ್ಲ. ನೀನೇ ಇದಕ್ಕೆಲ್ಲ ಯಜಮಾನಿ, ನೀನು ಹೆಂಗೆ ಹೇಳ್ತೀಯ ಹಂಗೆ. ಯಾಕೆಂದರೆ ನಾನು ಅಷ್ಟೊಂದು ಓದೂನು ಇಲ್ಲ, ನನಗೆ ಅಷ್ಟು ಬುದ್ಧಿನೂ ಇಲ್ಲ.
<laughs> ಸರಿ ಆಯ್ತು ಬಿಡ್ರಿ. ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ನಾನೆಲ್ಲ ಇದೆಲ್ಲ ನಿಭಾಯಿಸ್ತೀನಿ. ಸದ್ಯ ನೀವು ನನಗೆ ಸಪೋರ್ಟ್ ಮಾಡ್ತೀರಲ್ಲ, ಅಷ್ಟೇ ಸಂತೋಷ ನನಗೆ. ನನಗಂತೂ ನಿಮ್ಮ ಜೊತೆ ಇರೋದ್ರೆ ತುಂಬಾ ಸಂತೋಷವಾಗಿರ್ತೀನಿ ಯಾವಾಗ್ಲೂ. ಅದಕ್ಕೆ ನೀವು ಅಂದ್ರೆ ನನಗೆ ತುಂಬಾ ಇಷ್ಟ.
ಅರೆ ನಂದಿನಿ, ನಿಮ್ಮ ಅತ್ತಿಗೆ ಬಂದು ನಿಂತಿದ್ದಾರೆ ನೋಡು. ಅಯ್ಯೋ, ನಾವು ನೋಡ್ಲೇ ಇಲ್ಲ, ಸುಮ್ಮನೆ ನಿಂತಿದ್ದೀವಿ ಮಾತಾಡ್ಕೊಂಡು. ಅಯ್ಯೋ.
ಅಯ್ಯೋ ಅತ್ತಿಗೆ, ಯಾಕೆ ಅಲ್ಲೇ ನಿಂತ್ಕೊಂಡ್ರಿ? ಎಷ್ಟೊತ್ತಾಯ್ತು ಬಂದು? ಅಯ್ಯೋ, ನೀವು ಬಂದು ಅಲ್ಲೇ ನಿಂತ್ಕೊಂಡಿದ್ದೀರಲ್ಲ ಅತ್ತಿಗೆ, ನಾವ್ ಯಾರು ಇಲ್ಲ ಅಂತೇಳಿ ನಾವಿಬ್ರೇ ಸುಮ್ಮನೆ ಮಾತಾಡ್ತಾ ಇದ್ದೀವಿ. ಬನ್ನಿ ಅತ್ತಿಗೆ, ಯಾಕೆ ಬಂದಿದ್ರಿ? ಬನ್ನಿ. ನೀವಿಬ್ರು ಮಾತಾಡ್ತಿದ್ರಲ್ಲ, ಆವಾಗ್ಲೇ ಬಂದೆ. ಹೌದಾ? ಅಯ್ಯೋ ಅತ್ಗೆ, ಅಯ್ಯೋ ನಾವು ಯಾರು ಇಲ್ಲ ಅಂತ ಮಾತಾಡ್ತಾ ಇದೀವಿ, ನೀವು ನೋಡಿದ್ರೆ ಕೇಳಿಸ್ಕೊಂತ ಇದ್ರಾ ಇಲ್ಲಿ ಬಂದು? ಹಾ, ಹ್ಞೂ, ನಿಮ್ಮಿಬ್ರು ಪ್ರೀತಿ ಎಷ್ಟಿದೆ ಅಂತೇಳಿ ನೋಡಿ ಸಂತೋಷ ಪಡ್ತಾ ಇದ್ದೆ. ನಿನ್ ಗಂಡ ತುಂಬಾ ಚೆನ್ನಾಗಿ ನೋಡ್ಕೊಂತಾನೆ ನಂದಿನಿ. ನೀನಂತೂ ಇಂಥ ಗಂಡನ್ ಪಡೆಯಕ್ಕೆ ಅದೃಷ್ಟ ಮಾಡಿದ್ದೆ. ನಿಮ್ಮ ಮನೇಲಿ ಏನಾದ್ರೂ ನೋಡಿ ಮದ್ವೆ ಆಗಿದ್ರು ಇಷ್ಟು ಸಂತೋಷವಾಗಿರ್ತಿರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಹೌದು ಅತ್ತಿಗೆ, ನನ್ನ ಗಂಡಗೆ ಸ್ವಲ್ಪ ಬುದ್ಧಿ ಕಡಿಮೆ ಇದ್ರೂ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ನಾವು ಇವಾಗ ಹಸ ತಗೊಂಡು ಹಾಲು ಕರಿಯೋದ್ರಿಂದ ನಮಗೂ ಒಂದು ತಿಂಗಳಿಗೆ ಒಂದು 45ರಿಂದ 50 ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಅತ್ತಿಗೆ. ಅದರಲ್ಲಿ ಒಂದು 25,000 ರೂಪಾಯಿ ಬ್ಯಾಂಕಿಗೆ ಲೋನ್ ಕಟ್ತೀವಿ. ಆಮೇಲೆ ಈಗ ಒಂದು ಟಿವಿಎಸ್ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ. ಒಂದು ಸ್ವಲ್ಪ ಒಂದು 25,000 ಡೌನ್ ಪೇಮೆಂಟ್ ಕಟ್ಬಿಟ್ರೆ ಇನ್ಸ್ಟಾಲ್ಮೆಂಟ್ನಾಗ ಆಮೇಲೆ ತಿಂಗಳ ತಿಂಗಳ ಇಷ್ಟು ಅಂತೇಳಿ ಕಟ್ಕೊಂಡು ಹೋಗ್ಬೋದು ಅಂತ ಅದೇ ಮಾತಾಡ್ತಾ ಇದ್ವಿ. ಇವರು ಸುಮ್ಮನೆ ತಲೆ ಮೇಲೆ ಹೊತ್ಕೊಂಡ್ ಬರ್ತಾರೆ ಗೊಬ್ಬರ, ಆಮೇಲೆ ಹಿಂಡಿ, ಬೂಸ, ಆಮೇಲೆ ಇದು ಹುಲ್ಲು ಎಲ್ಲನ. ಅದಕ್ಕೆ ಟಿವಿಎಸ್ ತಗೊಳ್ಳೋಣ ಅಂತ ಮಾತಾಡ್ತಿದ್ವಿ ಅತ್ತಿಗೆ ಅಷ್ಟೇನೆ. ಅಣ್ಣ ಚೆನ್ನಾಗಿದ್ದಾನ? ಗಂಗಾ ಚೆನ್ನಾಗಿದ್ದಾಳ? ಅಯ್ಯೋ ನಂದಿನಿ, ನಿನ್ ಗಂಡಗೆ ತುಂಬಾ ಬುದ್ಧಿ ಇದೆ ಬಿಡು, ಯಾಕೆ ಬುದ್ಧಿ ಕಡಿಮೆ ಅಂತ ಹೇಳ್ತೀಯ ಹೇಳು? ದುಡಿಬೇಕು ಅನ್ನೋ ಛಲ ಇದೆ, ಕಷ್ಟಪಟ್ಟು ದುಡಿತಾನೆ, ನಿನ್ನ ಚೆನ್ನಾಗಿ ನೋಡ್ಕೊಂತಾನೆ, ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ, ಕೆಟ್ಟದ್ರ ಬಗ್ಗೆ ಯೋಚನೆನೂ ಮಾಡಲ್ಲ. ನಿಮ್ಮಿಬ್ರನ್ನು ನೋಡ್ತಾ ಇದ್ರೆ ನನಗಂತೂ ಒಂಥರ ಅಸೂಯೆ ಆಗ್ತೈತೆ. ಹೌದಾ? ಯಾಕತ್ತಿಗೆ? ಅಣ್ಣ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳಲ್ವಾ? ಏನೋ ನೋಡ್ಕೊಂತಾರೆ, ಆದ್ರೆ ನಾನು ಅಂದ್ಕೊಂಡಂಗೆ ನಿಮ್ಮ ಅಣ್ಣ ಇಲ್ಲ. ಏನೋ ಹೆಂಡ್ತಿ ಅಂತ ಮಾತಾಡ್ಸ್ಬೇಕು, ಜೊತೆಗಿರ್ಬೇಕು, ಇದ್ದಾರೆ ಅಷ್ಟೇನೆ. ಯಾವತ್ತೂ ಪ್ರೀತಿಯಿಂದ ಹೊರಗಡೆ ಕರ್ಕೊಂಡು ಹೋಗೋದಾಗ್ಲಿ, ಈ ತರ ನಿನ್ ಗಂಡನ್ ತರ ಪ್ರೀತಿಯಿಂದ ಮಾತಾಡೋದಾಗ್ಲಿ ಯಾವತ್ತೂ ಮಾತಾಡಿಲ್ಲ ನನ್ನ ಜೊತೆ. ನಾನು ಏನು ಹೇಳಿದ್ರು ಅವ್ರ ಮಾತು ನನ್ನ ಮಾತು ಕೇಳೋದೇ ಇಲ್ಲ, ಅವ್ರದೇ ಪ್ರಪಂಚದಲ್ಲಿರ್ತಾರೆ. ಯಾವಾಗ್ಲೂ ಹೊಲ ಕೆಲಸ ಅದು ಇದು ಅನ್ಕೊಂಡೇ ಇರ್ತಾರೆ. ನನ್ನ ಕಡೆ ಅಂತೂ ಗಮನನೇ ಕೊಡಲ್ಲ. ಏನಾದ್ರೂ ಹೇಳಿದ್ರೆ ಸಾಕು, ನಿನಗೇನು ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ಅಡುಗೆ ಮನೆಗೆ ಅಡುಗೆ ಮಾಡ್ಕೊಂಡು ಮುಸ್ರೆ ತೊಳ್ಕೊಂಡು ಇರು, ನಿನ್ಗೆ ಯಾಕೆ ಬೇಕು, ಎಲ್ಲಿಗೆ ಹೋಗ್ಬೇಕು, ಅದು ಇದು ಅಂತ ಹೇಳಿ ಬೈತಾರೆ. ಏನ್ ಮಾಡೋದು ಹೇಳು.
ಹೌದಾ ಅತ್ತಿಗೆ? ಅದ್ ಸರಿ, ಹೋಗ್ಲಿ ಬಿಡಿ ಅತ್ತಿಗೆ. ಅಣ್ಣ ಸ್ವಲ್ಪ ಯಾವಾಗ್ಲೂ ಸಿಟ್ಟು ಅವನಿಗೆ. ಇದೆಲ್ಲ ಪ್ರೀತಿ ಗೀತಿ ಎಲ್ಲನ ಅವ್ನಿಗೆ ಇಷ್ಟ ಇರಲ್ಲ, ಇಲ್ಲ. ಅದಕ್ಕೆ ಆ ಥರ ಒರಟಾಗಿ ನಡ್ಕೊಂತಾನೆ. ಆದ್ರೂ ಅವನಿಗೂ ನಿಮ್ಮ ಮೇಲೆ ಪ್ರೀತಿ ಐತೆ ಅದಕ್ಕೆ, ಆದ್ರೆ ಅವ್ನು ತೋರಿಸ್ಕೊಳ್ಳಲ್ಲ ಅಷ್ಟೇನೆ. ನೀವು ಬೇಜಾರು ಮಾಡ್ಕೋಬೇಡಿ ಅದಕ್ಕೆ. ನಾನು ಹೇಳ್ಬೋದಾಗಿತ್ತು, ಆದ್ರೆ ನನ್ನ ಮಾತಾಡ್ಸಲ್ಲ ಅವನು. ಮಾತಾಡ್ಸೋ ಥರ ಇದ್ದಿದ್ರೆ ನಾನೇ ಅವನಿಗೆ ಹೇಳ್ತಿದ್ದೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೋ ಪ್ರೀತಿಯಿಂದ ಅಂತಾನ. ಏನ್ ಮಾಡೋದು ಅದಕ್ಕೆ, ಸ್ವಲ್ಪ ದಿನ ಕಾಯ್ಬೇಕು ಅಷ್ಟೇನೆ. ಅವ್ರು ಬಿಡು ನಂದಿನಿ, ಮುಂಚೆಯಿಂದ ಹಂಗೇನೆ ಮದ್ವೆ ಆಗಿ ಬಂದಾಗಿಂದ ನಾನು ನೋಡ್ತಲೇ ಇದ್ದೀನಿ. ಆದ್ರೆ ಸೂರ್ಯನ ಮದ್ವೆ ಆದ್ಮೇಲೆ ನಿಮ್ಮಮ್ಮ ನಮ್ಮ ಅತ್ತೆನೂ ಯಾಕೋ ಒಂದ್ ಸ್ವಲ್ಪ ನನ್ನ ಒಂದ್ ಸ್ವಲ್ಪ ಕೀಳಾಗಿ ನೋಡ್ತಾರೇನೋ ಅನ್ನಿಸ್ತೈತೆ ನಂದಿನಿ. ಆ ಗಂಗಾ ಬೇರೆ ಡಿಗ್ರಿ ಓದಿದಾಳಲ್ಲ, ಅದಕ್ಕೆ ಕೆಲ್ಸಕ್ಕೆ ಹೋಗು ಅಂತ ಹೇಳಿ ಹೇಳ್ತಾ ಇದ್ರು. ನನ್ನ ಅಡುಗೆ ಮನೆ ಕೆಲಸ ಮಾಡ್ಕೊಂಡಿರೋಳು ನೀನು, ನಿನಗೇನು ಬೆಲೆ ಇರುತ್ತೆ, ಗೌರವ ಇರಲ್ಲ ಓದಿಲ್ದೇ ಇದ್ರೆ, ಮನೆ ಕೆಲಸ ಮಾಡ್ಕೊಂಡಿರೋಳು ನೀನು ಅಂತೇಳಿ ಒಂದ್ ಸ್ವಲ್ಪ ಮಾತಾಡ್ಬಿಟ್ರು ನಿನ್ನೆ. ಅದಕ್ಕೆ ನನಗೆ ತುಂಬ ಬೇಜಾರಾಯ್ತು. ಅಯ್ಯೋ, ಅಡುಗೆ ಮನೆ ಕೆಲಸ ಆದ್ರೆ, ಮನೆ ಕೆಲಸ ಆದ್ರೆ ಅದೇನ್ ಕೆಲಸ ಅಲ್ವಂತ ಯಾಕೆ ಆ ಥರ ಮಾತಾಡ್ತಾರೆ ಅಮ್ಮ? ಮತ್ತೆ ಗಂಗಾ ಸುಮ್ಮನೆ ಇದ್ಲಾ? ಅವಳೇನು ಮಾತಾಡ್ಲಿಲ್ಲ. ಕೆಲ್ಸಕ್ಕೆ ಹೋಗ್ತೀನಿ ಅತ್ತೆ, ನೀವು ಪರ್ಮಿಷನ್ ಕೊಟ್ರೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ಲು. ಓದ್ಬಿಟ್ಟು ನೀನ್ ಯಾಕೆ ಕವಿತನ್ ತರ ಮನೆ ಕೆಲಸ ಮಾಡ್ಕೊಂಡಿರ್ಬೇಕು, ಮನೆ ಕೆಲಸ ಎಲ್ಲ ಇವಳು ಮಾಡ್ತಾಳೆ, ನೀನು ಯಾವ್ದಾದ್ರು ಕೆಲಸ ಹುಡ್ಕೊಂಡು ಹೋಗು ಅಂತ ಹೇಳ್ತಾ ಇದ್ರು. ಅದಕ್ಕೆ ಗಂಗಾ ಯಾವ್ದಾನ ಪ್ರೈವೇಟ್ ಬ್ಯಾಂಕಲ್ಲಿ ಹೋಗ್ತೀನಿ ಅಂತ ಹೇಳ್ತಿದ್ಲು. ನಿಮ್ಮಮ್ಮ ಸೂರ್ಯನ್ಗೆ ಹೇಳ್ತಾ ಇದ್ರು, ಗಂಗುನ ಕರ್ಕೊಂಡು ಹೋಗು ಯಾವ್ದಾದ್ರು ಕಂಪ್ನಿಗಳಿಗೆ, ಇಲ್ಲಾಂದ್ರೆ ಯಾವ್ದಾನ ಪ್ರೈವೇಟ್ ಬ್ಯಾಂಕಿಗೆ ಸೇರ್ಸು, ಕೆಲ್ಸಕ್ಕೆ ಹೋಗ್ಲಿ ಅಂತನ ಹೇಳ್ತಾ ಇದ್ರು. ಹೌದಾ, ಹೋಗ್ಲಿ ಬಿಡಿ ಅತ್ತಿಗೆ. ಗಂಗಾ ಓದಿದಾಳಲ್ಲ, ಅದಕ್ಕೆ ಆ ಥರ ಹೇಳಿದ್ದಾರೆ ಅನ್ಸುತ್ತೆ. ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ ಬಿಡಿ. ಹಂಗಾದ್ರೆ ಕೆಲ್ಸಕ್ಕೆ ಹೋಗ್ತಾಳ ಗಂಗಾ? ಹೌದು ನಂದಿನಿ, ನಿನ್ನೆ ಏನೋ ಕರ್ಕೊಂಡು ಹೋದ, ಯಾವುದೋ ಒಂದು ಎರಡು ಕಡೆ ಪ್ರೈವೇಟ್ ಬ್ಯಾಂಕಲ್ಲಿ ಕೇಳ್ಕೊಂಡ್ ಬಂದ್ರಂತೆ. ಏನೋ ಅಕೌಂಟ್ಸಲ್ಲಿ ಒಂದು ವೇಕೆನ್ಸಿ ಐತೆ ಅಂತ ಯಾವುದೋ ಒಂದೇ ಒಂದು ಬ್ಯಾಂಕಲ್ಲಿ ಹೇಳಿದ್ರು ಅಂತ ಮಾತಾಡ್ತಿದ್ರು. ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಏನೋ ಕೇಳಕ್ಕೂ ಹೋಗ್ಲಿಲ್ಲ. ಮತ್ತೆ ಸೂರ್ಯನೇ ಬಂದು ನಿಮ್ಮ ಅಮ್ಮನ್ನೇ ಬೈದ ನಿನ್ನೆ. ನಿಮ್ಮ ಅಮ್ಮ ಸೂರ್ಯನೇ ಸುಮ್ಮನೆ ನಡೆಯೋ, ನಿನ್ಗೇನು ಗೊತ್ತಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅಷ್ಟೇ ಆಯ್ತು. ಅದಕ್ಕೆ ಏನೋ ನಿನ್ನ ಮಾತಾಡ್ಸ್ಬೇಕು ಅಂತ ಬಂದೆ ಅಷ್ಟೇ. ಯಾಕೋ ಬೇಜಾರಾಯ್ತು ಮನ್ಸಿಗೆ.
ನಂದಿನಿ, ನಿಮ್ಮ ಅತ್ತಿಗೆ ಬಂದಿದ್ದಾರೆ, ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತಿದ್ಯಲ್ಲ, ಪಾಪ ಅವ್ರು ಯಾಕೋ ಬೇಜಾರಾಗಿದ್ದಾರೆ. ಹಾ, ಕರ್ಕೊಂಡೋಗಿ ಒಳಗಡೆ ಕರ್ಕೊಂಡೋಗಿ ಅವ್ರಿಗೂ ಬಾದಾಮಿ ಹಾಲು ಮಾಡ್ಕೊಡು. ಹ್ಞೂ, ಕುಡಿಲಿ, ಕೂತ್ಕೊಂಡು ಮಾತಾಡೋಗ್ರಿ ಒಳಗಡೆ ಹೋಗಿ. ನಾನು ಹೋಗಿ ಹಸುಗಳನ್ನ ನೋಡ್ಕೊಂತೀನಿ, ತಗೋ ಲೋಟನ.
ಸರಿ ಆಯ್ತು ರೀ, ಕೊಡಿ, ನೀವು ಹೋಗಿ.
ಕವಿತಕ್ಕ, ನೀವೇನು ಬೇಜಾರು ಮಾಡ್ಕೋಬೇಡಿ, ನಿಮ್ಮನ್ನು ಸೂರ್ಯ ಚೆನ್ನಾಗಿ ನೋಡ್ಕೊಂತಾನೆ. ಹಾ, ಸರಿ, ಒಳಗಡೆ ಹೋಗಿ ಕೂತ್ಕೊಂಡು ನಂದಿನಿ ಬಾದಾಮಿ ಹಾಲು ಮಾಡ್ಕೊಡ್ತಾಳೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಲೋಟ ಕುಡೀರಿ. ಹಾ ಸರಿ, ನಾನು ಬರ್ತೀನಿ.
<laughs> ಸರಿ ಆಯ್ತು ಸಿದ್ದು. ನಿನ್ನಂತ ಗಂಡ ಇದ್ರೆ ಎಂತ ಹೆಂಡತಿ ಆದ್ರೂ ತುಂಬಾ ಚೆನ್ನಾಗಿ ಸುಖವಾಗಿ ಸಂತೋಷವಾಗಿರ್ತಾಳೆ. ಎಷ್ಟು ಆಸ್ತಿ ಇದ್ರೆ, ಎಷ್ಟು ಓದಿದ್ರೆ ಏನ್ ಪ್ರಯೋಜನ ಹೇಳು, ಪ್ರೀತಿನೇ ಇಲ್ದ ಅಂದ್ಮೇಲೆ. ನಿಮ್ಮಿಬ್ರು ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ನಂದಿನಿ ನಾ ಯಾವಾಗ್ಲೂ ಇದೇ ತರ ನೋಡ್ಕೋ ಸಿದ್ದು.
ಸರಿ, ಬರ್ತೀನಿ.
ಅತ್ತಿಗೆ, ನಾನು ಇವ್ರನ್ನ ಮದ್ವೆ ಆಗಿ ಇವತ್ತು ಇಷ್ಟು ಸಂತೋಷವಾಗಿದ್ದೀನಿ ಅಂದ್ರೆ ಅದಕ್ಕೆ ನೀವು ಒಂಥರ ಕಾರಣ. ಆದ್ರೆ ನಿಮ್ ಜೀವನದಲ್ಲಿ ಈ ತರ ಸಂತೋಷ ಇಲ್ಲ ಅಂತಾನೆ ಬೇಜಾರಾಗ್ತಿದೆ. ಅತ್ತಿಗೆ, ನೀವೇನು ಬೇಜಾರ್ ಮಾಡ್ಕೋಬೇಡಿ, ಬನ್ನಿ ಒಳಗಡೆ ಒಳಗಡೆ ಕೂತ್ಕೊಂಡು ಮಾತಾಡೋಣ. ನಿಮ್ಗೂ ಬಾದಾಮಿ ಹಾಲು ಮಾಡ್ಕೊಡ್ತೀನಿ, ಕುಡಿಯೋರಂತೆ. ಸರಿ ಆಯ್ತು, ನಡಿ ನಂದಿನಿ.
ಎಲ್ಲಿ ಮನೇಲಿ ಯಾರು ಇಲ್ಲ? ಅದೇ ಹೊಸ ಸೊಸೆ ಮನು, ಮನು ಎಂಟಿ ರಮ್ಯಾ, ನಿಮ್ಮ ಅತ್ತೆ ಯಾರು ಕಾಣಿಸ್ತಾ ಇಲ್ಲ. ಅವರೆಲ್ರೂ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋದ್ರು. ಅದಕ್ಕೆ ಯಾರು ಇಲ್ಲ. ಅಜ್ಜಿ ಇಲ್ಲೇ ಎಲ್ಲೋ ಹೋಗೈತೆ ಯಾರ ಮನೆ ಹತ್ರನೂ ಕೂತ್ಕೊಳ್ಳೋಕೆ. ಅದಕ್ಕೆ ಮನೇಲಿ ಯಾರು ಇಲ್ಲ, ನಾವಿಬ್ರೆ, ನಾನು ನನ್ನ ಗಂಡ ಅಷ್ಟೇನೆ. ಕೂತ್ಕೊಳ್ಳಿ ಅತ್ತೆಗೆ, ಅತ್ತಿಗೆ ಬಾದಾಮಿ ಹಾಲು ಮಾಡ್ಕೊಡ್ತೀನಿ, ಕುಡಿಯೋರಂತೆ. ಸರಿ ಆಯ್ತು ನಂದಿನಿ, ಕೂತ್ಕೊಂಡಿರ್ತೀನಿ, ಹೋಗು ಬೇಗ ಮಾಡ್ಕೊಂಬ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.